ನಿಂತ್ಕೊರಪ್ಪ ಸ್ವಲ್ಪ, ಏನಂತ ಮತ್ತೆ ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಕೊಡಗಲ್ಲ, ಬರೀ ಇದೇ ಮಾಡ್ಕೊಂತ್ರಿ.
ಪ್ರೊಟೆಸ್ಟೇ ಪ್ರೊಟೆಸ್ಟೇ. ಏ ನೀವು ಬರ್ರಿ, ಸಾಹೇಬ್ರಿಗೆ ಭೇಟಿ ಆಗ್ಬೋದು. ನೀವು ಬಂದರೆ ಸಾಹೇಬ್ರಿಗೆ ಭೇಟಿ ಆಗ್ಬೋದು. ನೀವು ಬರ್ರಿನ ಬರ್ರಿ, ನೀವು ಬಸನಗೌಡ್ರು ಬರ್ರಿ, ಮಾತಾಡ್ತೀವಿ. ಮುಗಿಸ್ಕೊಂಡು ನೀವು ಡೈರೆಕ್ಟ್ ಸವಾಲ್.
ಏ ನೋಡಿ,
ಅಲ್ಲೂ ಅಸ್ಪೃಶ್ಯತೆ ಇದು ಮಾಡ್ತಾ ಇದ್ದಾರೆ
ಎಲ್ಲಿ ಎಲ್ಲದು
ಚಿತ್ರದುರ್ಗ.
ನಾನು ಪೇಪರಲ್ಲಿ ಅದನ್ನು ಗಮನಿಸಿದೆ. ಸಾಮಾನ್ಯವಾಗಿ ಟೆಂಪಲ್ಗಳನ್ನ ಆಗಾಗ ಕ್ಲೀನ್ ಮಾಡ್ತಾ ಇರ್ತಾರೆ, ಬೆಳಗ್ಗೆ ಒಂದು ಸತಿ ಸಾಯಂಕಾಲ ಮಾಡ್ತಾರೆ. ಅದೇನು ಉದ್ದೇಶ ಅನ್ನೋದನ್ನು ನಾನು ತಿಳ್ಕೊಳ್ತೀನಿ. ತಿಳ್ಕೊಂಡು ಅದ್ರ ಬಗ್ಗೆ ಮುಜರಾಯಿ ಇಲಾಖೆಯಲ್ಲಿ ಆ ಸಂಬಂಧಪಟ್ಟಂಥ ಜಿಲ್ಲಾ ಮಿನಿಸ್ಟ್ರಲ್ಲಿ ಅದ್ರ ಬಗ್ಗೆ ಮಾತಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಆ ಥರ ನಮ್ಮಲ್ಲಿ ಯಾವುದು ಆ ಥರ ಅಸ್ ಅಸ್ಪೃಶ್ಯತೆ ಎಲ್ಲ ಇಲ್ಲ, ನಮ್ಮಲ್ಲೆಲ್ಲ ಒಂದೇ. ನಾವೆಲ್ಲರಿಗೂ ಕೂಡ ಗೌರವದಿಂದ ಮಾನವತೆಯಿಂದ ಎಲ್ಲ ಧರ್ಮದವ್ರಿಗೂ ದೇವಸ್ಥಾನದಲ್ಲಿ ಅವಕಾಶವನ್ನು ನಾವು ಕೊಡ್ತೀವಿ. ಸೊ ಯಾರು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಆ ಪರಿಸ್ಥಿತಿ ಇಲ್ಲ. ನಂಬರ್ ಒನ್, ಏಳನೇ ತಾರೀಕು ಈ ಬರಗಾಲಕ್ಕೆ ಬರಗಾಲದಿಂದ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋಂಥ ಒಂದು ಅನ್ಯಾಯ ಮತ್ತು ಬಜೆಟ್ನಿಂದ ನಮಗೆ ಹಣ ಬರದೇ ಇರೋದು, ಹಿಂದೆ ಬಜೆಟ್ನಿಂದ ಏನು ಅನೌನ್ಸ್ ಮಾಡಿದರು ಅದು ಕೂಡ ನಮಗೆ ಬರದೇ ಹೋದ್ದು, ಏನು ನಮಗೆ ತಾರತಮ್ಯ ಆಗ್ತಾಯಿದೆ ಅದರ ವಿರುದ್ಧ ಮೊದಲನೇ ಬಾರಿಗೆ ಇಡೀ ಸರ್ಕಾರ, ನಾವೆಲ್ಲ ಮಂತ್ರಿಗಳು, ಎಮ್ ಎಲ್ ಎಗಳು, ಚೀಫ್ ಮಿನಿಸ್ಟರ್ ಮುಖಂಡತ್ವದಲ್ಲಿ ನಾವೆಲ್ಲ ಹೋಗಿ ದೆಹಲಿಲಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಒಂದಿನ ಹೋಗ್ತಾ ಇದ್ದೇವೆ. ಅದಕ್ಕೆಲ್ಲ ನಮ್ಮ ಶಾಸಕರು, ಸಂಸತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಮಂತ್ರಿಗಳ ಆದಿಯಾಗಿ ನಾವು ಆ ಪ್ರತಿಭಟನೆಯಲ್ಲಿ ನಮ್ಮ ಧ್ವನಿಯನ್ನು ದೆಹಲಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೇವೆ.
ಅದೇ ದಿನ ಬೆಂಗಳೂರಿನಲ್ಲಿ ಬಿಜೆಪಿ ಅವರು ಕಾಂಗ್ರೆಸ್ ವಿರುದ್ಧ ಪ್ರೊಟೆಸ್ಟ್ ಅನ್ನ ಇಟ್ಕೊಂಡಿದ್ದಾರೆ ಸರ್.
ಸರ್, ಈಗ ಸಿದ್ರ
ಅವರು ಯಾಕೆ ವಿಫಲ ಆದರು ಅಂತ ಫಸ್ಟು ಆತ್ಮಾವಲೋಕನ ಮಾಡಿಕೊಳ್ಳಿ. ಹಣ ಕೊಡ್ಸೋದ್ರಲ್ಲಿ ಒಂದು ದಿನ ಅವರು ಪ್ರೈಮ್ ಮಿನಿಸ್ಟರ್ನ ಹೋಗಿ ಭೇಟಿ ಮಾಡಲಿಲ್ಲ, ಬರಗಾಲಕ್ಕೆ ದುಡ್ಡು ಕಟ್ಸಿಲ್ಲ. ಅವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ದರೆ ಫಸ್ಟು ಅವರ ಧ್ವನಿಯನ್ನು, ಕೇಂದ್ರ ಸರ್ಕಾರದ ಹಣವನ್ನು ಸರಿಯಾದ ರೀತಿಯಲ್ಲಿ ಕೊಡಲಿ. ಅದಕ್ಕೆ ಜನ ಅವ್ರನ್ನ ಧಿಕ್ಕರಿಸಿರೋದು.
ಸಿದ್ದರಾಮಯ್ಯ ಅವರು ಕುಂಕುಮ ಇಟ್ಕೊಳ್ಳಿ ಸರ್, ಜೋರಾಗಿ ಮಂಗಳಾರತಿ ಓಕೆ, ಕುಂಕುಮ ಯಾಕೋಲ್ಲ ಅನ್ನೋದು.
ಯಾರು ಹೇಳಿದ್ರಿ? ನೀವು ನೋಡಿಲ್ಲ ಅವ್ರನ್ನ ಕುಂಕುಮ ಇಟ್ಕೊಳ್ಳೋದು?
ಅಲ್ಲ, ನಿನ್ನೆ ಒಂದು
ಏನು ಹೆಂಗಸೋದರ ಹಿಂಗೆ ಇಟ್ಕೊಳಕ್ಕಾಯ್ತೈತಾ? ಟೈಮಲ್ಲಿ ಬಟ್ ಇಟ್ಕೊಳ್ತಾರೆ. ಯಾರು ಹೇಳಿದ್ದು ಬಟ್ ಇಟ್ಕೊಳ್ಳೋದು?
ಅಲ್ಲ, ಅರ್ಚಕರು ಬಂದಾಗ ಬೇಡ ಅಂತೇಳಿ.
ಸಿ, ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನನಗೆ ಸುಗಂಧರಾಜ ನನ್ನ ಮುಟ್ಸ್ಕೊಳ್ಳೋದಿಲ್ಲಪ್ಪ. ನಾನು ಸುಗಂಧರಾಜ ನನಗೆ ಹೂನಾರ ಹಾಕ್ತಾರಲ್ಲ, ನಾನು ಮುಟ್ಟಿಸ್ಕೊಳ್ಳೋದಿಲ್ಲ. ನಾನು ಲೆಟ್ರಲ್ಲೇ ಬರೆದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ. ಹಾಂ,
ಅವರಿಗೆ ಕುಂಕುಮ ಅಲರ್ಜಿ.
ಸಿ, ಯಾರು ಹೇಳಿದ್ರು ಕುಂಕುಮ? ಮೊನ್ನೆ ಎಲ್ಲ ಇಟ್ಕೊಂಡಿದ್ರು, ಕುಂಕುಮ ಯಾಕೆ ಇಟ್ಕೊ
ಸರ್, ಇದ್ರ ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಸರ್, ಕ್ಯಾಂಡಿಡೇಟ್
ಒಂದೇ ಒಂದು
ರೀ?
ಏ ಅದು ಹೇಳಿ, ಅದು ಇಂಪಾರ್ಟೆಂಟ್ ಇದೆ ಸುಮ್ಮನೆ.
ಹೊಟ್ಟೆ ಪಾಡ್ದು ಮಾತಾಡ್ರಿ, ಆ ಹೊಟ್ಟೆ ಹೊಟ್ಟೆ ಪಾಡ್ದು ಮಾತಾಡಿ.
ಪಾರ್ಲಿಮೆಂಟ್
ಅದೆಲ್ಲ ಬಿಟ್ಟು ಸುಮ್ಮನೆ ಕೆಲ್ಸಕ್ಕೆ ಬರ್ದೆ ಮಾತುಗಳು
ಈ ಕುಂಕುಮ
ಅಲ್ಲ, ಬಿಜೆಪಿ ಅವ್ರು ಅದನ್ನೇ ಇಶ್ಯೂ ಕೇಳ್ತಾ ಇದ್ದಾರೆ ಸರ್.
ಅವ್ರೇನೋ ಕೇಳ್ತಾ ಇದ್ದಾರೆ.
ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಸರ್, ಕ್ಯಾಂಡಿಡೇಟ್ ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಏನಂತ ಕೆಲವೊಂದು ಮಿನಿಸ್ಟರ್ಸ್ ಕಂಟೆಸ್ಟ್
ಸರಿ, ಅವ್ರಿಗೇನು
ಎಲ್ಲಿ ಗುಲ್ಬರ್ಗಾಯಿಂದ ನಾನೇ ಬಂದು ನಿಂತೀನಿ, ನಡೀರಿ.
ಮಾಡಬೇಕು.
ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಡಿ ಕೆ ಸುರೇಶ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ಮಂಗಳೂರಲ್ಲಿ ಅವ್ರ ಮೇಲೆ ರಿಜಿಸ್ಟರ್ ಆಗಿದೆ.
ಇಡೀ ಭಾರತ ಒಂದು, ಕಾಂಗ್ರೆಸ್ ಪಕ್ಷ ಭಾರತವನ್ನು ಯಾವಾಗಲೂ ಕೂಡ ಒಗ್ಗಟ್ಟಿನಾಗಿಟ್ಟಿದೆ. ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ಸು ಇಡೀ ದೇಶವನ್ನು ಒಗ್ಗಟ್ಟಾಗಿಟ್ಟಿದೆ. ನಮ್ಮ ಎಲ್ಲ ನಾಯಕರುಗಳು ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ಸುರೇಶ್ ಅವರು ಕೂಡ ಈ ದೇಶವನ್ನು ಒಗ್ಗಟ್ಟಾಗಿ ಇಡಬೇಕು, ಸಮಾನತೆಯಿಂದ ಹಣ ಹಂಚಬೇಕು ಅಂತ ಹೋರಾಟವನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ.